ಮಗು, ಇಂದಿನ ನನ್ನ ನಿನ್ನ ಸಂಭಾಷಣೆ ಶುರು ಮಾಡೋಣ ಕಂದ. ನಿನ್ನ ಪ್ರಶ್ನೆ ಏನಿದೆ? ಬಾಬಾ, ನಿಲ್ಲಲು ಶಕ್ತಿ ಇಲ್ಲ ಬಾಬಾ, ಈಗ ನನ್ನಿಂದ ಆಗುತ್ತಿಲ್ಲ. ಪದೇ ಪದೇ ಈ ಸೋಲಿನ ಅನುಭವ ನನ್ನನ್ನು ಕುಗ್ಗಿಸುತ್ತಿದೆ ಬಾಬಾ. ಆದರೂ ನಾನು ನಂಬಿಕೆಯಿಂದ ನಿಮ್ಮನ್ನು ಪೂಜಿಸುತ್ತಿರುವೆ, ಆರಾಧಿಸುತ್ತಿರುವೆ, ಜಪ ಮಾಡುತ್ತಿರುವೆ, ನಾಮಸ್ಮರಣೆ ಬರೆಯುತ್ತಿರುವೆ ತಂದೆ. ಈ ಕಲಿಯುಗದಲ್ಲೂ ನಂಬಿದ ಭಕ್ತರ ಕೈ ಹಿಡಿದು ನಡೆಸುತ್ತೀರಾ ಎಂದು ನಾನು ಕಾಯುತ್ತಿರುವೆ ತಂದೆ. ನಿನ್ನಲ್ಲಿ ಶರಣಾದ ಭಕ್ತರನ್ನ ಕೈ ಹಿಡಿದು ನಡೆಸುತ್ತೀರಾ ಎಂದು ನೀವು ಹೇಳಲೇಬೇಕು. ಈಗ ಪರೀಕ್ಷೆ ನನ್ನದಾಗಿಲ್ಲ ತಂದೆ. ಸೋತಿರುವೆ, ಆದರೂ ಭರವಸೆ ಇಟ್ಟಿರುವೆ. ಈಗ ಪರೀಕ್ಷೆ ನಿಮ್ಮದಾಗಿದೆ. ಸೋಲಿನಿಂದ ಪದೇ ಪದೇ ಭರವಸೆ ಕಳೆದುಕೊಂಡಿರುವ ನನ್ನನ್ನು, ನನ್ನ ಈ ಸೋಲನ್ನು ಗೆಲುವಾಗಿ ಪರಿವರ್ತಿಸಲು ನೀವು ಬಂದೇ ಬರುತ್ತೀರಾ, ಇದೇ ನನ್ನ ನಂಬಿಕೆ. ಮಗು, ನನ್ನ ನಂಬಿದ ಭಕ್ತರನ್ನ ನಾನೆಂದಿಗೂ ಅಗಲಿರಲಾರೆ ಕಂದ. ನನ್ನ ವಾಸ ಎಂದಿಗೂ ನಿನ್ನ ಹೃದಯದಲ್ಲೇ ಕಂದ. ನಿನ್ನ ಉಸಿರಿಗಿಂತಲೂ ಹತ್ತಿರವಿರುವೆ ನಾನು. ಮಗು, ನನ್ನನ್ನು ಪಡೆಯಲಿಕ್ಕೆ ಪೂಜೆ, ತೀರ್ಥಸ್ನಾನ, ವ್ರತ, ಮಂತ್ರಜಪ, ಸಚ್ಚರಿತ್ರೆಯ ಪಾರಾಯಣ ಎಲ್ಲವನ್ನೂ ಮಾಡುತ್ತಿರುವೆ ನಿಜ. ಇವೆಲ್ಲವೂ ನನ್ನನ್ನು ತಲುಪುವ ಮಾರ್ಗವಾಗಿದೆ, ಶ್ರದ್ಧೆಯಾಗಿದೆ, ಪೂಜ್ಯನೀಯ ವಿಚಾರವಾಗಿವೆ. ಆದರೆ ಮಗು, ಯಾವುದೇ ದಾರಿ ಕಾಣದಿದ್ದಾಗ ನಿನ್ನ ಒಂದೇ ಒಂದು ದೃಢ ವಿಶ್ವಾಸದ ಪೂರ್ಣ ಸಮರ್ಪಣೆಯ ಸಾಯಿ ಎನ್ನುವ ಕೂಗು ಈ ಎಲ್ಲ ರೀತಿಯ ಅನುಷ್ಠಾನಕ್ಕಿಂತಲೂ ಪವಿತ್ರವಾಗಿದೆ ಕಂದ. ಪೂಜೆ, ಧ್ಯಾನ, ಉಪವಾಸ, ತೀರ್ಥಸ್ನಾನ, ವ್ರತ ಇವುಗಳಲ್ಲಿ ಕರ್ತವ್ಯದ ಭಾವವಿರುತ್ತದೆ. ಅದೇ ನಿನ್ನ ನಂಬಿಕೆಯ ಪ್ರೇಮದ ಶರಣಾಗತಿಯ ಸ್ಪರ್ಶದಲ್ಲಿ ನಿನ್ನ ತನವಿರುತ್ತದೆ ಕಂದ. ಪೂಜೆ ವ್ರತದಲ್ಲಿ ವಿಧಿವಿಧಾನವಿರುತ್ತದೆ. ಆದರೆ ನಿನ್ನ ನಿಷ್ಕಲ್ಮಶ ಭಾವದ ಪ್ರೇಮದ ಸಮರ್ಪಣಾ ಭಾವದ ಸಾಯಿ ಎನ್ನುವ ಕೂಗಿನಲ್ಲಿ ನಿನ್ನ ಆತ್ಮದ ಧ್ವನಿ ಅಡಗಿದೆ ಕಂದ. ನನಗಾಗಿ ತರುವ ಬಂಗಾರ ವಸ್ತ್ರಕ್ಕಿಂತ ಹೆಚ್ಚಾಗಿ ಮಗು, ನಿನ್ನ ಆಡಂಬರವಿಲ್ಲದ ನೀನು ನಿಷ್ಕಲ್ಮಶವಾದ ಭಕ್ತಿಯನ್ನು ಶುದ್ಧವಾದ ಶರಣಾಗತಿಯ ಭಾವದಿಂದ ನನಗೆ ಅರ್ಪಿಸಿದಾಗ ಅದು ನನ್ನ ಅದು ನನಗೆ ಅತ್ಯಮೂಲ್ಯ ಆಭೂಷಣದ ಅಲಂಕಾರವಾಗಿರುತ್ತದೆ ಕಂದ. ನಾನು ನಿನ್ನ ಜೊತೆಯೇ ಇರುವೆ ಎನ್ನುವ ಅನುಭವಗಳನ್ನು ನಾನು ನೀಡುತ್ತಲೇ ಬರುತ್ತೇನೆ. ಆದರೂ ಕೂಡ ಸಣ್ಣ ಪುಟ್ಟ ದುಃಖ ಕಷ್ಟಗಳಿಗೆ ಹೆದರಿ ದುಃಖಿತನಾಗುವೆ. ಹೀಗೇಕೆ ಮಾಡುವೆ ಮಗು? ನೀನು ನಿಜವಾಗಿಯೂ ಯೋಚಿಸುತ್ತಿರುವೆಯಾ ನಿನ್ನ ಬಾಬಾ ನಿನ್ನ ಬಿಟ್ಟು ಹೋಗುತ್ತಾರೆ ಎಂದು? ನೀನು ನನ್ನಲ್ಲಿ ಒಂದು ಪ್ರಶ್ನೆಯನ್ನು ಇಟ್ಟಿದ್ದೆ, ಅದಕ್ಕೆ ಉತ್ತರ ತಂದಿರುವೆ ಕಂದ. ನೀನು ಯೋಚಿಸುತ್ತಿರುವೆ ನಾನು ನಿನ್ನನ್ನು ಮರೆತಿರುವೆ ಎಂದು. ಭೌತಿಕವಾಗಿ ನಿನ್ನ ತಾಯಿ, ನಿನ್ನ ತಂದೆ ನಿನ್ನ ಹುಟ್ಟಿಗೆ ಕಾರಣವಾಗಿರಬಹುದು. ಆದರೆ ವಾಸ್ತವವಾಗಿ ನೀನು ನನ್ನ ಅಂಶವಾಗಿರುವೆ ಕಂದ. ನಾನು ಹೇಗೆ ನಿನ್ನನ್ನು ಬಿಟ್ಟು ಇರಲು ಸಾಧ್ಯ? ನನ್ನ ನಿನ್ನ ಜೊತೆ ಜನ್ಮ ಜನ್ಮಗಳದ್ದು ಕಂದ. ನಾನು ನಿನ್ನ ಜೊತೆ ಹಿಂದೆಯೂ ಇದ್ದೆ, ಈಗಲೂ ಇದ್ದೇನೆ, ಮುಂದೆಯೂ ಇರುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಪ್ರತಿ ಉಸಿರಿನಲ್ಲೂ ನಿನ್ನ ಹೃದಯದ ಬಡಿತವಾಗಿ, ನಿನ್ನ ಮನದ ಮಿಡಿತವಾಗಿ ನಾನು ನಿನ್ನ ಜೊತೆಯೇ ಇದ್ದೇನೆ. ಭಯದಿಂದ ಭರವಸೆ ಕಳೆದುಕೊಂಡು ಸೋಲೊಪ್ಪಿಕೊಳ್ಳಲು ಹೊರಟಾಗ ನಾನು ನಿನ್ನೊಳಗಿನಿಂದಲೇ ಹೇಳುತ್ತೇನೆ, ಮಗು ಏಳು, ಇನ್ನು ಏನೂ ಮುಗಿದಿಲ್ಲ ಕಂದ.
ಇದು ನಿನ್ನ ಅಂತ್ಯವಲ್ಲ, ಇದೇ ನಿನ್ನ ಆರಂಭ ಎಂದು. ನನ್ನ ಮೌನದ ಸಂಕೇತಗಳು ಕೆಲವು ಬಾರಿ ನಿನಗೆ ಅರ್ಥವಾಗದು. ಹಾಗಾಗಿಯೇ ನನ್ನ ಮೌನ ನಿನಗೆ ಕೆಲವು ಬಾರಿ ಸಮಸ್ಯೆ ಎನ್ನಿಸಿರಬಹುದು. ಆದರೆ ನನ್ನ ಮೌನದಲ್ಲೇ ನಿನಗೆ ಸಾಕಷ್ಟು ಉತ್ತರಗಳು ಸಿಗುತ್ತವೆ. ಸ್ವಲ್ಪ ಸಮಯ ಕೊಟ್ಟಾಗ, ಶಾಂತವಾಗಿ ನನ್ನ ನೆನಪು ಮಾಡಿಕೊಂಡಾಗ ನನ್ನ ಆ ಮೌನವೇ ನಿನ್ನ ಮನದೊಂದಿಗೆ ಮಾತನಾಡುತ್ತದೆ ಕಂದ. ಕೆಲವು ಬಾರಿ ಸಮಸ್ಯೆಗಳಿಂದ ಹೊರಬರಲು ಸಾಧ್ಯವಿಲ್ಲದಿದ್ದಾಗ ನೀನು ನನ್ನ ಬಳಿ ನಿಂತು ಪ್ರಾರ್ಥಿಸುತ್ತಿರುವೆ. ಆಗ ನಾನು ಮೌನವಾಗಿರುವೆ ಎಂದುಕೊಳ್ಳುವೆಯಾ? ಮೌನವಾಗಿಯೇ ನಿನಗಾಗಿ ಹೊಸ ಯೋಜನೆ ಮಾಡುತ್ತಿರುತ್ತೇನೆ. ನಿನ್ನಿಂದ ಯಾರಾದರೂ ದೂರವಾದರೆ, ಏನಾದರೂ ಬಲವಂತವಾಗಿ ಕಸಿದುಕೊಂಡರೆ, ಇಲ್ಲವೇ ಅನ್ಯಾಯ ಮಾಡುತ್ತಿದ್ದರೆ, ಮೋಸ ಮಾಡುವ ಹಂಬಲ ಹೊಂದಿದರೆ ಎಲ್ಲದಕ್ಕೂ ನಾನು ದಾರಿ ಮಾಡಿಕೊಡುತ್ತೇನೆ. ಅದು ನಿನಗೆ ಅನರ್ಹವಾಗಿತ್ತು. ನಾನು ನಿನ್ನನ್ನು ಮುಂದೆ ಕರೆದುಕೊಂಡು ಹೋಗಿ ನಿನ್ನ ಕರ್ಮವನ್ನು ಕಳೆಯುತ್ತಾ ನಿನಗೆ ವಿಶೇಷವಾದುದನ್ನು ನೀಡಲು ಈ ಪರಿವರ್ತನೆಯ ಅವಶ್ಯಕತೆ ಇರುತ್ತದೆ ಕಂದ. ಹಾಗಾಗಿಯೇ ಕೆಲವು ಬಾರಿ ನಿನ್ನಿಂದ ಕೆಲವರು ದೂರವಾಗುತ್ತಾರೆ. ಕೆಲವರ ವಂಚನೆ ನಿನಗೆ ತಿಳಿಯುತ್ತದೆ. ಎಲ್ಲವೂ ನಿನಗೆ ಒಂದು ಪಾಠ ಕಲಿಸುವುದರ ಮೂಲಕ ಹೊಸ ಬದಲಾವಣೆಯ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಸಹಾಯ ಮಾಡುತ್ತದೆ ಕಂದ. ಹಾಗಾಗಿ ಏನೇ ಆದರೂ ಅದು ಒಳ್ಳೆಯದಕ್ಕೇ ಆಗುತ್ತಿದೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ನೀನು ನನ್ನಲ್ಲಿ ಸಮರ್ಪಣೆಯಾಗುತ್ತಲೇ ಇರಬೇಕು. ನಿನ್ನ ಪ್ರಾರ್ಥನೆಯನ್ನು ನಾನು ಕೇಳಿಸಿಕೊಳ್ಳುತ್ತಿರುವೆ. ನೀನು ಬೇಡಿದ ಇಚ್ಛೆಯನ್ನು ಈಡೇರಿಸಲು ನಾನು ತಡ ಮಾಡುತ್ತಿಲ್ಲ. ಸರಿಯಾದ ಸಮಯಕ್ಕಾಗಿ ಕಾಯುತ್ತಿದ್ದೇನೆ ಕಂದ. ಸರಿಯಾದ ಸಮಯಕ್ಕೆ ನಿನ್ನನ್ನು ಬಂದು ತಲುಪುತ್ತದೆ. ಮಗು, ಮೊದಲು ನನ್ನನ್ನು ಹೊರಗೆಲ್ಲೋ ಹುಡುಕುವ ಪ್ರಯತ್ನ ಮಾಡುವುದನ್ನು ಬಿಡು ಕಂದ. ನಾನು ನಿನ್ನೊಳಗೆ ಇದ್ದೇನೆ, ನಿನ್ನ ಆತ್ಮವಿಶ್ವಾಸವಾಗಿ. ಕೆಲವು ಬಾರಿ ಆತ್ಮವಿಶ್ವಾಸ ಕಳೆದುಕೊಂಡು ಭರವಸೆ ಇಲ್ಲದಂತೆ ಒದ್ದಾಡುತ್ತೀಯ. ಆ ಸಮಯದಲ್ಲಿ ನಿನ್ನೊಳಗಿಂದಲೇ ಒಂದು ಭರವಸೆ ಮಾತು ಕೇಳುತ್ತದೆ. ಎದ್ದೇಳು, ಇನ್ನು ಏನು ಮುಗಿದಿಲ್ಲ, ಮುಂದೆ ಎಲ್ಲವೂ ಸರಿಯಾಗುತ್ತದೆ ಎನ್ನುವ ಆ ಕೂಗು ನನ್ನದೇ ಆಗಿರುತ್ತದೆ. ಕೆಲವು ಬಾರಿ ನಿನಗೆ ಅನ್ನಿಸುತ್ತಿದೆ, ಜನರು ಬದಲಾಗುತ್ತಿದ್ದಾರೆ, ಪರಿಸ್ಥಿತಿಗಳು ಬದಲಾಗಿವೆ, ಯಾರು ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ, ನನ್ನನ್ನು ಕಾಳಜಿ ಮಾಡುತ್ತಿಲ್ಲ, ನನ್ನನ್ನು ಪ್ರೀತಿ ಮಾಡುತ್ತಿಲ್ಲ, ನನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎನ್ನುವುದು ನಿನ್ನ ಒಂದು ನಿರಾಸೆಯ ಗುಣವಾಗಿದೆ ಕಂದ. ಮೊದಲು ಆ ಗುಣವನ್ನು ತಿರಸ್ಕರಿಸು. ಕೆಲವು ಜನರೇ ಆಗಲಿ, ಕೆಲವು ಪರಿಸ್ಥಿತಿಗಳೇ ಆಗಲಿ ಬದಲಾಗಿವೆ ಎಂದರೆ ನಿನಗೆ ತಿಳಿದಿದೆಯಾ, ಆ ಪ್ರತಿ ಪರಿವರ್ತನೆಯು ಏನಾದರೂ ಕಲಿಸಲು, ಹೊಸದನ್ನು ನೀಡಲು ಬಂದಿರುತ್ತದೆ ಕಂದ. ನಿನ್ನಿಂದ ದೂರ ಹೋದವರು ನಿನಗೆ ಒಂದು ಪಾಠ ಕಲಿಸಿ ನಿನ್ನನ್ನು ಒಳಗಿನಿಂದಲೇ ಬಲಗೊಳಿಸಿ ಗಟ್ಟಿಯಾಗಿ ನಿಲ್ಲುವುದನ್ನು ಕಲಿಸಿಯೇ ಹೋಗಿರುತ್ತಾರೆ ಅಲ್ಲವೇ ಕಂದ? ಯೋಚಿಸಿ ನೋಡು. ಅವರು ನಿನ್ನ ಜೊತೆಗಿದ್ದಾಗಿನ ದುರ್ಬಲತೆ ಈಗ ನಿನ್ನಲ್ಲಿಲ್ಲ. ನಾನು ಒಂಟಿಯಾದರೂ ಸರಿಯೇ, ನಾನು ಹೋರಾಡುತ್ತೇನೆ, ನಾನು ಅಂದುಕೊಂಡದ್ದನ್ನು ಸಾಧನೆ ಮಾಡಿ ತೋರಿಸುತ್ತೇನೆ ಎನ್ನುವ ಛಲ ಹೊಂದಿದ್ದೀಯ. ಅಲ್ಲಿಗೆ ಅವರು ನಿನಗೆ ಪಾಠ ಕಲಿಸಿ ಹೋಗಿದ್ದಾರೆ ಅಲ್ಲವೇ? ನಿನ್ನ ಪ್ರೀತಿಯಲ್ಲಿ ಸ್ವಲ್ಪ ದಿನಗಳ ಅಂತರವಿದೆ ಎಂದರೆ ಅದು ನಿನ್ನ ಮುಂದಿನ ಗುರಿ ತಲುಪುವ ಸಮಯವಾಗಿರುತ್ತದೆ ಅಷ್ಟೇ. ಆದರೆ ನಿನ್ನ ನಿಷ್ಕಲ್ಮಶವಾದ ಪ್ರೀತಿ ಮರಳಿ ಬರುತ್ತದೆ ಕಂದ. ಇದು ನಿನ್ನ ಸಾಯಿಯ ವಚನವಾಗಿದೆ. ನಿನ್ನ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ ಕಂದ.
ನಿನಗೆ ಈಗ ಸಿಕ್ಕಿರುವುದು ನಿನ್ನ ಪ್ರಾರ್ಥನೆಯ ಫಲವಾಗಿದೆ. ಯಾರೋ ನಿನಗೆ ಮೋಸ ಮಾಡಿದರು ಎಂದರೆ ಅವರು ನಿನಗೆ ತೋರಿಸುತ್ತಿದ್ದಾರೆ, ಭರವಸೆ ಮೊದಲು ನಿನ್ನ ಮೇಲೆ ಇಡು, ಬೇರೆಯವರ ಮೇಲೆ ಅಲ್ಲ ಎಂದು. ಕೆಲವು ಬಾರಿ ನೀನು ಸೋತು ಭರವಸೆ ಕಳೆದುಕೊಂಡು ನಿಂತಾಗ ಯಾರೋ ಬೇರೆಯವರು ಬಂದು ನಿನಗೆ ಭರವಸೆ ನೀಡುತ್ತಾರೆ ಎಂದರೆ ಅದು ನನ್ನದೇ ರೂಪವಾಗಿರುತ್ತದೆ ಕಂದ. ಮಗು, ಪ್ರತಿ ವ್ಯಕ್ತಿ, ಘಟನೆ, ಆಘಾತ ಎಲ್ಲವೂ ನಾನೇ ಆಗಿರುವೆ, ನಿನ್ನನ್ನು ರೂಪಾಂತರಗೊಳಿಸುತ್ತಿರುವೆ. ಬಾಬಾ, ನನಗೆ ಈಗ ಸುಸ್ತಾಗಿದೆ ಅಂದಾಗ ನಾನು ಹೇಳುತ್ತೇನೆ, ನನಗೆ ತಿಳಿದಿದೆ ಕಂದ, ನಿನ್ನ ಆಯಾಸದ ಶಕ್ತಿಯಾಗೇ ನಾನು ಬಂದಿರುವೆ. ಮಗು, ನಾನು ನಿನ್ನೊಳಗಿನಿಂದ ಕಾರ್ಯನಿರ್ವಹಿಸುತ್ತಿದ್ದೇನೆ ಕಂದ, ಸ್ವಲ್ಪ ತಾಳು. ಈ ಆಯಾಸದ ನಂತರ ಒಂದು ಶಾಂತಿ ಬರುತ್ತದೆ, ಒಂದು ನೆಮ್ಮದಿಯ ದಡ ಸಿಗುತ್ತದೆ. ಅದೇ ನಿನಗೆ ನಿನ್ನನ್ನು ಸಿಗುವಂತೆ ಮಾಡುತ್ತದೆ, ನಿನ್ನ ಗುಣದ ಪರಿಚಯ ಮಾಡಿಸುತ್ತದೆ. ಮೊದಲು ನೀನು ನಿನಗೆ ಅರ್ಥವಾದರೆ ಬೇರೆಯವರು ನಿನಗೆ ಅರ್ಥವಾಗುತ್ತಾರೆ ಕಂದ. ನೀನು ಅನುಭವಿಸುತ್ತಿರುವ ನೋವುಗಳ ಮಧ್ಯೆಯೇ ನಿನ್ನಲ್ಲಿ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ ಉತ್ಪತ್ತಿಯಾಗಿದೆ ಎಂದರೆ ಕೆಲವು ಕರ್ಮಗಳ ದೋಷವನ್ನು ನಿವಾರಣೆ ಮಾಡಲು ಇದರ ಅವಶ್ಯಕತೆ ಇತ್ತು. ಹಾಗಾಗಿ ಈ ಕಷ್ಟ ದುಃಖಗಳ ಮಧ್ಯೆಯೂ ಈ ಗುಣಗಳು ನಿನ್ನಲ್ಲಿ ಉತ್ಪತ್ತಿಯಾಗಿವೆ ಕಂದ. ಇವುಗಳ ಮೂಲಕವೇ ನೀನು ಪ್ರಕೃತಿಯನ್ನು ಪ್ರೀತಿಸಲು ಶುರು ಮಾಡಿರುವೆ. ಇವೆಲ್ಲವೂ ನಿನ್ನನ್ನು ದೋಷಮುಕ್ತವಾಗಿಸುತ್ತಿವೆ, ಮುಂದಿನ ದಾರಿಗೆ ಆಶೀರ್ವಾದ ನೀಡುತ್ತಿವೆ ಕಂದ. ಏಕೆಂದರೆ ಇವೆಲ್ಲದರ ರೂಪವು ನಾನೇ ಆಗಿರುವೆ. ಕೆಲವು ಬಾರಿ ನಿನ್ನ ಕರ್ಮಗಳಿಗೆ ಅನುಸಾರವಾಗಿ ವಿಧಿ ನಿಯೋಜಿಸಿದ ಒಂದು ಪರಿಪಾಠವನ್ನು ನಾನೂ ಕೂಡ ಉಲ್ಲಂಘನೆ ಮಾಡಲಾರೆ. ಏಕೆಂದರೆ ಅದನ್ನು ನಿರ್ವಹಿಸುವಂತೆ, ಕರ್ತವ್ಯ ಮಾಡುವಂತೆ ನಿಯೋಜಿಸಿದವನು ನಾನೇ ಆಗಿರುತ್ತೇನೆ. ನಾನು ಮಾತಿಗೆ ತಪ್ಪಬಾರದಲ್ಲವೇ? ಹಾಗಾಗಿ ನಿನ್ನ ಮೂಲಕವೇ, ನಿನ್ನೊಳಗಿನಿಂದಲೇ ನಿನ್ನಲ್ಲಿ ಈ ರೀತಿಯ ಗುಣಗಳನ್ನು ಬಿತ್ತುವುದರ ಮೂಲಕ ನಿನ್ನ ದೋಷಗಳನ್ನು ಕಳೆದುಕೊಳ್ಳುವಲ್ಲಿ ಸಹಾಯ ಮಾಡುತ್ತೇನೆ. ವಿಧಿಯೂ ಕೂಡ ಕ್ಷಮಿಸಿ ನಿನ್ನನ್ನು ಉದ್ಧರಿಸುವಂತೆ ನಿನ್ನನ್ನು ಸಕ್ಷಮಗೊಳಿಸುತ್ತಿದ್ದೇನೆ ಕಂದ. ನನ್ನ ಶಿಕ್ಷಣದ ಮೂಲಕ ಇದೇ ನನ್ನ ಗುರಿಯಾಗಿದೆ ಮಗು. ಹಾಗಾಗಿ ನೀನು ನನ್ನ ಆಯ್ಕೆಯಾಗಿರುವೆ. ನನ್ನ ನಿನ್ನ ಅವಿನಾಭಾವ ಸಂಬಂಧ ಇಂದು ನೆನ್ನೆಯದಲ್ಲ ಕಂದ, ಅದು ಜನ್ಮ ಜನ್ಮಗಳದ್ದು. ಹಾಗಾಗಿ ಕೆಲವು ನಿನ್ನಿಂದ ತಪ್ಪುಗಳಾಗಿದ್ದವು. ಆ ತಪ್ಪುಗಳ ಫಲವೇ ಈಗಿನ ಕಷ್ಟ, ದುಃಖ, ಸಮಸ್ಯೆಗಳಾಗಿವೆ. ಅವುಗಳನ್ನು ಕಳೆದುಕೊಳ್ಳಲು ನಾನು ನಿನಗೆ ಮಾರ್ಗದರ್ಶನ ಮಾಡುತ್ತಿದ್ದೇನೆ. ಗುರುವಾಗಿ ನಿನ್ನ ಕರ್ಮದ ಭಾರವನ್ನು ಭರಿಸಿದ್ದೇನೆ. ಸ್ವಲ್ಪ ಭಾಗವನ್ನು ನಿನಗೆ ಅನುಭವಿಸಲು ಬಿಟ್ಟಿರುತ್ತೇನೆ. ನನ್ನ ಕರುಣೆ, ನನ್ನ ದಯೆ, ನನ್ನ ಪ್ರೇಮ ನಿನ್ನ ಮೇಲೆ ನಿರಂತರವಾಗಿ ಇರುತ್ತದೆ ಕಂದ. ಇದು ನನ್ನ ವಚನವಾಗಿದೆ. ನೀನು ಎಷ್ಟೊಂದು ದೃಢವಾದ ನಂಬಿಕೆಯೊಂದಿಗೆ, ಸಮರ್ಪಣಾ ಭಾವದ ಶರಣಾಗತಿಯೊಂದಿಗೆ ನನ್ನಲ್ಲಿ ಶರಣಾಗಿರುವೆ. ಸಾಯಿನಾಮವ ಪ್ರೀತಿಯಿಂದ ನಿನ್ನ ಉಸಿರಿನ ಜೊತೆ ಬೆರೆಸಿರುವೆ. ನಾನು ಹೇಗೆ ನಿನ್ನನ್ನು ಬಿಡಲು ಸಾಧ್ಯ, ಅಗಲಿರಲು ಸಾಧ್ಯ ಕಂದ? ಹಾಗಾಗಿ ಕೆಲವು ಬಾರಿ ನೀನು ಧೈರ್ಯಗುಂದಿದಾಗ, ಕೆಳಗೆ ಬಿದ್ದಾಗ ನಿನ್ನೊಳಗಿಂದಲೇ ಹೇಳುತ್ತೇನೆ, ನೀನು ನನ್ನವನು ಕಂದ, ನಾನು ನಿನ್ನವನು ಎಂದು. ಹಾಗಾಗಿ ಕಷ್ಟ, ಸುಖ, ದುಃಖ, ಮೋಸ ಯಾವುದರ ಬಗ್ಗೆಯೂ ತಿರಸ್ಕಾರ ಬೇಡ. ಪ್ರತಿ ವಿಚಾರವೂ ಸಮಯಕ್ಕೆ ಸರಿಯಾಗಿ ಒಂದು ಅರ್ಥ ನೀಡುತ್ತಲೇ ಸಾಗುತ್ತದೆ ಕಂದ. ಈಗಿರುವ ನಿನ್ನ ಮನದ ದ್ವಂದ್ವಗಳು ಪರಿಹಾರವಾಗುತ್ತವೆ, ದುರ್ಬಲತೆಗಳು ದೂರವಾಗುತ್ತವೆ. ಇಂದಿನ ಯಾವ ಪ್ರಶ್ನೆಗಳು ನಿನ್ನನ್ನು ಕಾಡುತ್ತಿವೆಯೋ, ನಿನ್ನ ನಾಳೆಯ ಅನುಭವಗಳ ಮೂಲಕ ಉತ್ತರವಾಗುತ್ತವೆ ಕಂದ. ನೀನು ಕೆಲವು ಬಾರಿ ಕೇಳುತ್ತೀಯ, ಬಾಬಾ ಏನಾದರೂ ಚಮತ್ಕಾರ ಮಾಡು ಎಂದು. ಮಗು, ಆದರೆ ನಾನು ಬಯಸುತ್ತೇನೆ ನೀನೇ ಒಂದು ಅದ್ಭುತವಾದ ಚಮತ್ಕಾರವಾಗಬೇಕೆಂದು. ಅದಕ್ಕೋಸ್ಕರನೇ ನಾನು ನಿನ್ನೊಳಗೆ ಶಕ್ತಿ, ಯುಕ್ತಿ, ಸಕಾರಾತ್ಮಕತೆಯ ಬೀಜವನ್ನು ಜಾಗೃತಗೊಳಿಸುತ್ತಿರುವೆ ಕಂದ. ನೀನು ನಿನ್ನ ಭಾಗ್ಯದ ರಚನೆ ಸ್ವಯಂ ಮಾಡುತ್ತೀಯಾ ಎಂದು ನಾನು ನಂಬಿದ್ದೇನೆ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳ ಮೂಲಕ ಅದಕ್ಕೆ ಮಾರ್ಗದರ್ಶನ, ರಕ್ಷಣೆ, ಬೆಂಬಲವಾಗಿ ನಾನು ನಿಂತಿರುವೆ. ಹೆದರಬೇಡ, ಮುಂದೆ ಹೋಗು. ಸ್ವಯಂ ನಿನ್ನ ಭಾಗ್ಯದ ನಿರ್ಧಾರ ಮಾಡು ಕಂದ. ನಾನು ನಿನ್ನ ಕೆಲವು ಬಾರಿ ಕೆಲವು ವಿಚಾರಗಳಲ್ಲಿ ಉಳಿಸುವುದಕ್ಕಿಂತ ಹೆಚ್ಚಾಗಿ ಅದನ್ನು ಎದುರಿಸಿ ನಿಂತು ಗೆಲ್ಲುವ ಸಕ್ಷಮತೆಯನ್ನು ತುಂಬುತ್ತೇನೆ. ನಾನು ಕೆಲವು ಬಾರಿ ಬೀಳಲು ಬಿಡುತ್ತೇನೆ, ನೀನು ಏಳುವುದನ್ನು ಕಲಿಯಲಿ ಎಂದು. ನಾನು ಕೆಲವು ಬಾರಿ ನಿನ್ನನ್ನು ಅಲೆಯಲು ಹಾಗೆ ನಿನ್ನೊಳಗೆ ನೀನು ಕಳೆದು ಹೋಗಲು ಬಿಡುತ್ತೇನೆ, ಏಕೆಂದರೆ ನಿನ್ನ ಸರಿಯಾದ ಮೌಲ್ಯ ನಿನಗೆ ತಿಳಿಯಬೇಕೆಂದು. ಕೆಲವು ಬಾರಿ ಮಕ್ಕಳಂತೆ ಎಲ್ಲ ಬೇಕು ಎಂದು ಹಠ ಮಾಡುತ್ತೀಯ, ಆಗ ನಾನು ನಿನಗೆ ನೀಡುವುದಿಲ್ಲ. ಶ್ರಮದ ಅರ್ಥವೇ ತಿಳಿಸದೆ ನಾನೆಲ್ಲವನ್ನ ನೀಡಿದಾಗ ನನ್ನ ಮಗು ದಾರಿ ತಪ್ಪುತ್ತದೆ. ಹಾಗಾಗಿ ಮೊದಲು ನಿನ್ನನ್ನು ನೀನು ಅರ್ಥ ಮಾಡಿಕೋ ಎಂದು ಹೇಳುತ್ತೇನೆ. ಏಕೆಂದರೆ ನೀನು ನಿನ್ನನ್ನು ಮೊದಲು ಅರ್ಥ ಮಾಡಿಕೊಂಡರೆ ತಾನಾಗಿಯೇ ಎಲ್ಲವೂ ನಿನ್ನ ಬಳಿ ಬರುತ್ತದೆ ಕಂದ. ಸೃಷ್ಟಿಯ ವಾಸ್ತವ ಸ್ವರೂಪವೂ ಇದೇ ಆಗಿದೆ. ಇದನ್ನು ಕಲಿಸಲೇ ನಾನು ನಿನ್ನ ಬಳಿ ಬಂದಿರುವೆ, ನಿನ್ನ ಗುರುವಾಗಿ. ಮಗು, ನೀನು ಯಾವುದೇ ಸ್ವರೂಪವನ್ನು ಪೂಜಿಸು, ಅದರೊಳಗೆ ಅರಿವಿನ ಜ್ಞಾನದ ಗುರು ನಾನೇ ಆಗಿರುತ್ತೇನೆ ಕಂದ. ಭರವಸೆ, ನಂಬಿಕೆ ಅನ್ನುವ ಈ ಶಬ್ದಗಳು ಎಷ್ಟು ಸರಳ ಅನ್ನಿಸುತ್ತವೋ ಅಷ್ಟೇ ಕಠಿಣವಾಗಿದೆ ಈ ಬದುಕು ಅನ್ನುವುದನ್ನು ಕಲಿಸುತ್ತವೆ. ನಂಬಿಕೆ ಎಲ್ಲ ಸರಿಯಾಗಿದ್ದಾಗ ಸರಳವೆನಿಸುತ್ತದೆ, ಆದರೆ ನಿಜವಾದ ನಂಬಿಕೆ ನಿನ್ನ ಸುತ್ತ ಕತ್ತಲೆ ಆವರಿಸಿದಾಗ ಯಾರೋ ನಿನಗೆ ಹೇಳಿದ ಹಾಗೆ ಅನ್ನಿಸುತ್ತದೆ, ಇನ್ನೇನು ಏನೂ ಉಳಿದಿಲ್ಲ, ಎಲ್ಲವೂ ಮುಗಿಯಿತು ಅಂದಾಗಲೇ ನಿನ್ನ ನಿಜವಾದ ಪರೀಕ್ಷೆಗಳು ಶುರುವಾಗುತ್ತವೆ. ಏಕೆಂದರೆ ನೀನು ನಂಬಿದ ಗುರು ಆ ಸಮಯದಲ್ಲಿ ನಿನ್ನೆದುರಿಗೆ ಕಾಣಿಸುವುದಿಲ್ಲ, ಆದರೆ ಖಂಡಿತ ನಿನ್ನನ್ನೇ ದೃಷ್ಟಿಯಿಟ್ಟು ನಾನು ನೋಡುತ್ತಿರುತ್ತೇನೆ ಕಂದ. ನಾನು ನಿನಗೆ ಕಾಣಿಸದಿದ್ದರೂ, ಯಾವುದೇ ರೀತಿ ಸ್ಪಂದಿಸದಿದ್ದರೂ ನೀನು ನನ್ನ ಮೇಲೆ ವಿಶ್ವಾಸ, ನಂಬಿಕೆ, ಸಮರ್ಪಣಾ ಭಾವದ ಶರಣಾಗತಿಯನ್ನು ಹೊಂದುತ್ತೀಯಲ್ಲ, ಆ ಕ್ಷಣವೇ ನಾನು ಪ್ರಸನ್ನಗೊಂಡು ನಿನ್ನ ಇಚ್ಛೆಗಳನ್ನು, ಕನಸುಗಳನ್ನು ಪೂರ್ಣಗೊಳಿಸುತ್ತೇನೆ. ನಿನ್ನ ಕರ್ಮದ ಭಾರವನ್ನು ಸಂಪೂರ್ಣವಾಗಿ ಭರಿಸಿ ನಿನ್ನನ್ನು ಸ್ವತಂತ್ರಗೊಳಿಸುತ್ತೇನೆ. ಇದು ನನ್ನ ವಚನವಾಗಿದೆ. ನನ್ನಲ್ಲಿ ನೀನು ಎಷ್ಟು ಶುದ್ಧವಾದ ನಿಷ್ಕಲ್ಮಶ ಭಾವದ ಸಮರ್ಪಣಾ ಭಾವದ ಶರಣಾಗತಿಯನ್ನು ಹೊಂದುತ್ತೀಯೋ ಆ ನಂಬಿಕೆಗೆ ಅನುಸಾರವಾಗಿ ನಿನ್ನ ಜೀವನದ ಪ್ರತಿ ಹೆಜ್ಜೆಯಲ್ಲೂ ನನ್ನ ಹೆಜ್ಜೆಗಳು ಜೊತೆಗೂಡುತ್ತವೆ ಕಂದ. ನಿನ್ನ ಪ್ರತಿ ಇಚ್ಛೆಯೂ ನನ್ನ ಕನಸಾಗುತ್ತದೆ. ಅದನ್ನು ಸ್ವಯಂ ನಾನೇ ನೆರವೇರಿಸಿ ನಿನ್ನ ಬಳಿ ತಂದುಕೊಡುತ್ತೇನೆ. ನಿರಾಯಾಸವಾಗಿ ನೀನು ಸೇರಬೇಕೆಂದಿರುವ ದಡವನ್ನು ಸೇರಿಸುತ್ತೇನೆ. ಇದಕ್ಕಾಗಿ ನೀನು ಮೊದಲು ದೃಢವಾದ ನಂಬಿಕೆಯನ್ನು, ಬಿದ್ದರೂ ಎದ್ದರೂ ನೋವಾದರೂ ಏನೇ ಮೋಸವಾದರೂ, ಕಸಿದುಕೊಂಡರೂ, ಕಷ್ಟ ಬಂದರೂ, ದುಃಖ ಬಂದರೂ ಧೃತಿಗೆಡದೆ ದೃಢವಾದ ನಂಬಿಕೆಯ ಸಮರ್ಪಣಾಭಾವದ ಶರಣಾಗತಿಯನ್ನು ನನಗೆ ಕೊಡಬೇಕಾಗುತ್ತದೆ. ಇದೇ ನನ್ನ ಪರೀಕ್ಷೆಯಾಗಿರುತ್ತದೆ. ನನ್ನ ಪರೀಕ್ಷೆಯಲ್ಲಿ ಉತ್ತೀರ್ಣನಾದ ಮರುಕ್ಷಣವೇ ನಾನು ನಿನ್ನ ಕೈವಶವಾಗುತ್ತೇನೆ. ಆಗ ನಿನ್ನ ಜೀವನದಲ್ಲಿ ಯಾವೆಲ್ಲ ಪರಿಪೂರ್ಣತೆ ಸಂಭವಿಸುತ್ತದೆ ಎನ್ನುವುದನ್ನು ನೀನೇ ಊಹೆ ಮಾಡು. ಹಾಗಾದರೆ ನನ್ನ ನಿನ್ನ ಮುಂದಿನ ಸಂವಾದ ಶುರುವಾಗೋದರೊಳಗೆ ನಂಬಿಕೆ ಹೇಗೆ ಇಡಬೇಕು, ಯಾವ ರೀತಿ ಸಮರ್ಪಣಾಭಾವದ ಶರಣಾಗತಿಯೊಂದಿಗೆ ನನ್ನಲ್ಲಿ ಶರಣಾಗಬೇಕು ಎಂಬುದನ್ನು ಯೋಚಿಸು. ಎಂಥದ್ದೇ ಸಂದರ್ಭ ಬರಲಿ, ಪರಿಸ್ಥಿತಿ ಎದುರಾಗಲಿ, ನಂಬಿಕೆ ಹೇಗಿರಬೇಕೆನ್ನುವುದನ್ನು ನೀನು ಅರ್ಥ ಮಾಡಿಕೊಳ್ಳುತ್ತೀಯಾ ಎಂದು ನಾನು ನಂಬಿರುವೆ.
ಹಾಗಾದರೆ ಈಗ ನನ್ನ ಜೊತೆ ಸೇರಿ ಹೇಳುವೆಯಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.